ಗ್ರಾಮ ಸ್ವರಾಜ್ಯ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಕನಸು. ಗ್ರಾಮಗಳ ಸ್ವಾವಲಂಬನೆ ದೇಶದ ಪ್ರಗತಿಯ ದಿಕ್ಕನ್ನು ನಿರ್ಣಯಿಸಲಿದೆ ಎಂಬುದನ್ನು ಅವರು ಅಂದೇ ಪ್ರತಿಪಾದಿಸಿದ್ದರು. ಇಂದು ಕರ್ನಾಟಕವು ಗ್ರಾಮಗಳ ಸಬಲೀಕರಣದಲ್ಲಿ ಮಾದರಿ ಹೆಜ್ಜೆ ಇರಿಸಿದೆ. ಗ್ರಾಮ ಪಂಚಾಯಿತಿಗಳು ತಮ್ಮ ಆದಾಯವನ್ನು ತಾವೇ ಸೃಜಿಸಿಕೊಳ್ಳುವ ಹಂತಕ್ಕೆ ಬೆಳೆದಿವೆ. ಅತ್ಯಾಧುನಿಕ ತಂತ್ರಜ್ಞಾನ, ಇ ಆಡಳಿತ, ಸ್ವಚ್ಛತೆ, ಮೂಲಸೌಕರ್ಯಗಳು ಹಂತ ಹಂತವಾಗಿ ಪ್ರತಿ ಗ್ರಾಮಗಳನ್ನು ತಲುಪುತ್ತಿವೆ. ಕಾಂಗ್ರೆಸ್ ಸರ್ಕಾರದ ಯೋಜನೆಗಳು ಗ್ರಾಮೀಣಾಭಿವೃದ್ಧಿಯಲ್ಲಿ ಚಾಲನಾ ಶಕ್ತಿಯಾಗಿವೆ. ಗ್ರಾಮಗಳ ಪ್ರಗತಿಯನ್ನು ಇನ್ನಷ್ಟು ವ್ಯವಸ್ಥಿತಗೊಳಿಸಲು ಮತ್ತು ಅವುಗಳ ಬೆಳವಣಿಗೆಗೆ ರಚನಾತ್ಮಕ ಚೌಕಟ್ಟು ನೀಡಲು ನಾವು ಮತ್ತೊಂದು ವಿನೂತನ ಹೆಜ್ಜೆಯನ್ನು ಇರಿಸಿದ್ದೇವೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಘೋಷಣೆ ಮಾಡಿದಂತೆ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಲು ಕಾಯಕ ಗ್ರಾಮ ಎಂಬ ಕಾರ್ಯಕ್ರಮವನ್ನು ಆರಂಭಿಸಿದ್ದೇವೆ. ಇದು ಆಯಾ ಗ್ರಾಮ ಪಂಚಾಯಿತಿಗಳ ಮಿತಿಗಳನ್ನು, ಅವುಗಳ ಅವಶ್ಯಕತೆಗಳನ್ನು ಅರಿತು ಅದಕ್ಕೆ ಪೂರಕವಾಗಿ ಚಟುವಟಿಕೆಗಳನ್ನು ನಡೆಸಲು ನೆರವಾಗುವ ಯೋಜನೆಯಾಗಿದೆ. ಏನಿದು ಕಾಯಕ ಗ್ರಾಮ ಕಾರ್ಯಕ್ರಮ? ಸರ್ಕಾರಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿಗಳನ್ನು ದತ್ತು ಪಡೆದುಕೊಂಡು ಅವುಗಳನ್ನು ಅಭಿವೃದ್ಧಿಪಡಿಸುವುದು ಕಾಯಕ ಗ್ರಾಮ ಕಾರ್ಯಕ್ರಮದ ಉದ್ದೇಶ. ಇದಕ್ಕಾಗಿ ಸರ್ಕಾರ ಮಾರ್ಗಸೂಚಿಯನ್ನು ಸಿದ್ಧಪಡಿಸಿದೆ. ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಕಾರ್ಯಾಚರಣೆ ಶ್ರೇಯಾಂಕದಲ್ಲಿ ಹಿಂದುಳಿದಿರುವ ಗ್ರಾಮ ಪಂಚಾಯಿತಿಗಳನ್ನು ಆಯ್ಕೆ ಮಾಡಿಕೊಂಡು ಅವುಗಳಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳ ಪರಿಣಾಮಕಾರಿ ಅನುಷ್ಠಾನ, ಪಂಚಾಯಿತಿ ಕಾರ್ಯನಿರ್ವಹಣೆ, ನಿಯಮಿತ ಸಭೆಗಳ ಆಯೋಜನೆ, ತೆರಿಗೆ ವಸೂಲಾತಿ ಸೇರಿದಂತೆ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಲಿದ್ದಾರೆ. ಗ್ರಾಮ ಪಂಚಾಯಿತಿಗಳನ್ನು ದತ್ತು ಪಡೆದ ಅಧಿಕಾರಿಗಳು ನಿಯಮಿತವಾಗಿ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿ ಕೂಸಿನ ಮನೆ, ಅರಿವು ಕೇಂದ್ರಗಳ ನಿರ್ವಹಣೆ, ಮಹಿಳೆಯರು ಮತ್ತು ಮಕ್ಕಳ ಆರೋಗ್ಯ, ಶಿಕ್ಷಣ, ಮಹಿಳಾ ಸಬಲೀಕರಣದ ಯೋಜನೆಗಳು, ತ್ಯಾಜ್ಯ ನಿರ್ವಹಣೆ ಮತ್ತು ನೈರ್ಮಲ್ಯ, ನರೇಗಾ ಯೋಜನೆ ಸೇರಿದಂತೆ ಪಂಚಾಯತ್ ಮಟ್ಟದಲ್ಲಿನ ಎಲ್ಲ ಕಾರ್ಯಕ್ರಮಗಳ ಪರಿಣಾಮಕಾರಿ ಅನುಷ್ಠಾನ ಮತ್ತು ಮೇಲ್ವಿಚಾರಣೆ ನಡೆಸಬೇಕು. ಪ್ರಗತಿ ಪರಿಶೀಲನೆ ಕೈಗೊಳ್ಳಬೇಕು. ಗ್ರಾಮ ಪಂಚಾಯಿತಿಯ ಸಮಗ್ರ ಚಿತ್ರಣ ಬದಲಿಸಿದ ಅಧಿಕಾರಿಗಳಿಗೆ ಸರ್ಕಾರದಿಂದ ಪುರಸ್ಕಾರವೂ ಸಿಗಲಿದೆ. ಇದು ಗ್ರಾಮ ಪಂಚಾಯಿತಿಗಳನ್ನು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸದೃಢಗೊಳಿಸುವ ಮೂಲಕ ಪ್ರತಿಯೊಬ್ಬರಿಗೂ ಮೂಲಭೂತ ಸೌಕರ್ಯಗಳನ್ನು ತಲುಪಿಸುವ ಗುರಿಯನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರದ ಐತಿಹಾಸಿಕ ಹೆಜ್ಜೆಯಾಗಿದೆ.
ನಮಸ್ತೆ ಎಲ್ಲರಿಗೂ. ನಾನು ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಅರ್ಬಿಡ್ಚಿ ಗ್ರಾಮದ್ದು. ಇಲ್ಲಿ ನಮ್ಮ ಅರ್ಬಿಡ್ಚಿ ಗ್ರಾಮದಲ್ಲಿ ಕ- ಈಗ ನನ್ನ ಮಗಳಿಗೆ ಈಗ ಹತ್ತರಿಂದ ಹನ್ನೊಂದು ತಿಂಗಳು. ನಾನು ಆಲ್ರೆಡಿ ಆರು ತಿಂಗಳು ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗಿ ಮುಗಿದ ತಕ್ಷಣನೇ ನಾನು ಬೆಳಗ್ಗೆ ಹತ್ತುವರೆಗೆ ಕೂಸಿನ ಮನೆಗೆ ಕರ್ಕೊಂಬರ್ತಿದ್ದೆ. ಇಲ್ಲಿ ದಿನ ಒಂದು ಇಬ್ಬರು ಅದಾರೆ. ತುಂಬ ಚೆನ್ನಾಗಿ ಮಗುನ ಕೇರನ್ನು ತೊಗೊತಾರೆ. ಆಮೇಲೆ ಫುಡ್ಡು, ಮೊಟ್ಟೆ ಆಗಿರ್ಬೋದು, ಆಮೇಲೆ ವಿಟಮಿನ್ಸು, ತರಕಾರಿಗಳಾಗಲಿ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಇದೆ. ಆಟದ ಸಾಮಾನು ಎಲ್ಲ ಇದೆ.
ವಿತ್ ಏನಪ್ಪಾ ಅಂದರೆ, ನಮ್ಮ ಮನೇಲಿ ಈಗ ತಂದೆ ತಾಯಿಗಳು ಯಾರೂ ಇರಲ್ಲ, ಈ ಸಿಂಗಲ್ ಆಗಿ ಮಗು ಇರುತ್ತೆ. ಮಗು ನೋಡ್ಕೊಳೋದು ಮನೇಲಿ ತಾಯಿಗೂ ಕಷ್ಟ, ತಂದೆ ಬಟ್ ಹೊರಗಡೆ ಕೆಲ್ಸಕ್ಕೆ ಹೋಗೋ ಪರಿಸ್ಥಿತಿ ಇರುತ್ತೆ. ಅಂತ ಇದರಲ್ಲಿ ನಮ್ಮ ಸರ್ಕಾರದ ಕೂಸಿ ಮನೆ ಯೋಜನೆ ನಮಗೆ ತುಂಬ ಅನುಕೂಲ ಆಗಿದೆ. ತುಂಬ ಗುಡ್ ಒಪಿನಿಯನ್ ಮ್ಯಾಮ್.